ಇನ್ನೂ ಉಸಿರಾಡೋದಕ್ಕೆ ಇದಾಗ್ತಾ ಇಲ್ಲ. ಆ ಗ್ಯಾರಂಟಿ ಸ್ಕೀಮ್ಗಳು ಇದ್ವು, ಅವುಗಳನ್ನೆಲ್ಲ ಸೆಟ್ರೈಟ್ ಮಾಡೋದಕ್ಕೆ ಅವರಿಗೆ ಕಾಲಾವಕಾಶ ಕೊಡಬೇಕಾಗಿತ್ತು. ಅವೆಲ್ಲ ಮುಗಿದಿದೆ ಈಗ. ಈ ಚುನಾವಣೆಯಲ್ಲಿ ನಮ್ಮ ಒಂದು ಅಪೀಲ್ ಏನಂತಂದ್ರೆ, ಸರ್ಕಾರ ಏನು ಈ ಶಿಕ್ಷಕರ ಒಂದು ಸಮಸ್ಯೆಗಳಿದ್ದಾವೆ, ಎಲ್ಲ ಸಮಸ್ಯೆಗಳಿಗೆ ಈ ಸರ್ಕಾರದ ಮೇಲೆ ಒತ್ತಡ ಹಾಕುವಂಥ ಒಬ್ಬ ಅಭ್ಯರ್ಥಿಯನ್ನ ನಾವು ಗೆಲ್ಲಿಸಬೇಕು ಅಂತ ಉದ್ದೇಶದಿಂದ ಈ ಶೋಷಿತ ಸಮುದಾಯಗಳ ಒಂದು ಮಹಾ ಒಕ್ಕೂಟ ನಿರ್ಧಾರ ಮಾಡಿ, ಇದಕ್ಕೆ ಬೆಂಬಲಿತವಾಗಿ ಆಡಳಿತ ಪಕ್ಷದ ಒಬ್ಬ ಸದಸ್ಯನ ನಾವು, ಅಭ್ಯರ್ಥಿಯನ್ನು ನಾವು ಗೆಲ್ಲಿಸಿದ್ದೇ ಆದರೆ ಈ ಸಮಸ್ಯೆಗಳಿಗೆ ಅವರು ಪೂರಕವಾಗಿ ಕೆಲಸ ಮಾಡ್ತಾರೆ, ಸರ್ಕಾರದ ಮೇಲೆ ಅವರು ಒತ್ತಡ ಹಾಕುವಂಥ ಒಂದು ಶಕ್ತಿ ಅವರಿಗಿದೆ. ಆ ಶಕ್ತಿಯನ್ನು ಉಪಯೋಗಿಸ್ಕೊಂಡು ಈ ಸಮಸ್ಯೆಗಳಿಗೆ ಒಂದು ಪರಿಹಾರ ಕಂಡುಹಿಡ್ಕೊಳ್ಬೋದು ಅಂತ ನಾವು ಉದ್ದೇಶದಿಂದ ಈ ಸಮಸ್ಯೆಗಳನ್ನು ನಾವು ಈಗಾಗಲೇ ಬಹಳಷ್ಟು ಚರ್ಚೆಗಳನ್ನು ಕೂಡ ಮಾಡಿದ್ದೀವಿ. ಆ ಒಂದು ಏನು ಇದುವರೆಗೂ ಸ್ಪಂದಿಸದೇ ಇರತಕ್ಕಂತಹ ಸರ್ಕಾರಗಳಿದ್ದಾಗ ಯಾರೂ ಕೇಳಿರಲಿಲ್ಲ. ಏನೋ ಅವರ ಒಂದು ಬೇಡಿಕೆಗಳನ್ನು.
ರಾಜ್ಯ ಸರ್ಕಾರ, ಕಳೆದ ಅವಧಿಯಲ್ಲಿದ್ದಂಥ ರಾಜ್ಯ ಸರ್ಕಾರ ಇಡೀ ಶಿಕ್ಷಣ ಕ್ಷೇತ್ರವನ್ನ ದಿವಾಳಿ ಮಾಡುವಂತಹ ಪ್ರಯತ್ನಗಳನ್ನ ನಿರಂತರವಾಗಿ ಮಾಡಿದೆ. ಅದರಲ್ಲೂ ಕೇಂದ್ರ ಸರ್ಕಾರ ಜಾರಿಗೆ ತಂದಂತಹ NEP, New Education Policy, ಇಡೀ ದಮನಿತ ಶೋಷಿತ ಸಮುದಾಯಗಳನ್ನು ಶಿಕ್ಷಣದಿಂದ ದೂರ ಇಡುವಂತಹ ಒಂದು ಕುತಂತ್ರವನ್ನು ಹೂಡುವಂತಹ ಒಂದು ನೀತಿ ಅದು. ಆ ನೀತಿಯ ವಿರುದ್ಧ ನಾವೆಲ್ಲರೂ ಕೂಡ ಬಲವಾದಂತಹ ಹೋರಾಟಗಳನ್ನು, ಚಳವಳಿಗಳನ್ನು ಹಿಂದೆ ಕಟ್ಟಿದ್ದನ್ನು ನೀವೆಲ್ಲರೂ ಗಮನಿಸಿದ್ದೀರಿ. ಇವತ್ತು ಸಂತೋಷದ ವಿಷಯ ಏನಂತಂದ್ರೆ, ಬದಲಾದ ಕರ್ನಾಟಕ ರಾಜ್ಯದ ರಾಜಕೀಯದಲ್ಲಿ ನಮ್ಮ ಕಾಂಗ್ರೆಸ್ಸಿನ ಸರ್ಕಾರ ಅಧಿಕಾರಕ್ಕೆ ಬಂತು. ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದರು. ನಮ್ಮ ಹೋರಾಟಗಳಿಗೆ ಮನ್ನಣೆಯನ್ನು, ಗೌರವವನ್ನು ಕೊಟ್ಟು NEPಯನ್ನು ನಾವು ಒಪ್ಪೋದಿಲ್ಲ, ಸ್ಟೇಟ್ ಎಜುಕೇಶನ್ ಪಾಲಿಸಿಯನ್ನು ಮಾಡ್ತೀವಿ ಅಂತ ಹೇಳಿ ಅದಕ್ಕಾಗಿ ಈಗ ಪ್ರಕ್ರಿಯೆಗಳನ್ನು ಪ್ರಾರಂಭ ಮಾಡಿದ್ದಾರೆ. ಹಾಗಾಗಿ ಶಿಕ್ಷಣ ಕ್ಷೇತ್ರ ಅದು ವೈಜ್ಞಾನಿಕವಾಗಿರಬೇಕು, ಶಿಕ್ಷಣ ಕ್ಷೇತ್ರ ವೈಚಾರಿಕವಾಗಿರಬೇಕು, ಶಿಕ್ಷಣ ಕ್ಷೇತ್ರ ಗುಣಮಟ್ಟದ ಶಿಕ್ಷಣವನ್ನ ಎಲ್ಲ ಮಕ್ಕಳಿಗೂ ಕೊಡುವ ರೀತಿಯ ನೀತಿಗಳನ್ನು ತರೋದಕ್ಕೆ ಪೂರಕವಾಗಿರಬೇಕು ಅನ್ನೋ ಕಾರಣಕ್ಕಾಗಿ ರಾಜ್ಯದ ಶಿಕ್ಷಣ ನೀತಿಯನ್ನು ಇವತ್ತು ತರೋದಕ್ಕೆ ಏನು ರಾಜ್ಯ ಸರ್ಕಾರ ತೀರ್ಮಾನ ಮಾಡಿದೆ, ಅದು ಉತ್ತಮವಾದಂತಹ ತೀರ್ಮಾನ, ನಮ್ಮ ಹೋರಾಟಕ್ಕೆ ಸಿಕ್ಕಂತಹ ಬೆಂಬಲ. ಇನ್ನು ಶಿಕ್ಷಣ ಕ್ಷೇತ್ರದೊಳಗಡೆ ಇವತ್ತು ಅನೇಕ ಸಮಸ್ಯೆಗಳಿತ್ತು. ಅತಿಥಿ ಉಪನ್ಯಾಸಕರು 15-20 ವರ್ಷಗಳಿಂದ ದುಡಿತಾ ಇದ್ದಾರೆ. ಅವರಿಗೆ ಒಂದು ಭದ್ರತೆಯ ಸಮಸ್ಯೆ ಇತ್ತು. ಕಳೆದ ನಿಮಗೆಲ್ಲ ಬಜೆಟ್ಗಿಂತ ಮುಂಚೆ ಅತಿಥಿ ಉಪನ್ಯಾಸಕರು ಪಾದಯಾತ್ರೆಯನ್ನು ಮಾಡಿದರು. 4-5 ದಿನಗಳ ಕಾಲ ನಿರಂತರವಾದಂತಹ ಧರಣಿಯನ್ನು ಮಾಡಿದರು. ಅಂತ ಧರಣಿ ಸತ್ಯಾಗ್ರಹಕ್ಕೆ ಸ್ಪಂದನೆಯನ್ನು ಮಾಡಿ ರಾಜ್ಯ ಸರ್ಕಾರ ಅವರ ಬೇಡಿಕೆಗಳನ್ನು ಈಡೇರಿಸುವಂತಹ ಒಂದು ಮಹತ್ವವಾದಂತಹ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡ್ತಾರೆ. 5ರಿಂದ 8 ಸಾವಿರ ರೂಪಾಯಿ ವೇತನವನ್ನು ಅದನ್ನ ಹೆಚ್ಚಳ ಮಾಡಿದ್ದಾರೆ ಅತಿಥಿ ಉಪನ್ಯಾಸಕರಿಗೆ. ನಿವೃತ್ತಿ ನಂತರದಲ್ಲಿ 5 ಲಕ್ಷ ನಿಡಗಂಟನ್ನು ಕೊಡಬೇಕನ್ನುವಂಥ ನಿರ್ಧಾರವನ್ನು ಮಾಡಿದ್ದಾರೆ. ಆರೋಗ್ಯ ವಿಮೆ ಸೌಲಭ್ಯಗಳನ್ನು ಕೊಡೋದಕ್ಕೆ ಸಾಧ್ಯ ಆಗಿದೆ. ಮತ್ತು ಅವರಿಗೆ ರಜೆ ಸೌಲಭ್ಯಗಳು ಇರಲಿಲ್ಲ, ಆ ರಜೆ ಸೌಲಭ್ಯಗಳನ್ನು ಕೊಡೋದಕ್ಕೆ ಸಾಧ್ಯ ಆಗಿದೆ. ಉಪನ್ಯಾಸಕಿಯರಿಗೆ ಹೆರಿಗೆ ಸೌಲಭ್ಯಗಳು ಕೂಡ ಅಲ್ಲಿ ಸಿಗ್ತಾ ಇರಲಿಲ್ಲ. ಅಂತಹ ಒಂದು ವ್ಯವಸ್ಥೆಯನ್ನು ಇವತ್ತು ಮಾಡಿ ಅವರ ಪರವಾಗಿ ಧ್ವನಿ ಎತ್ತುವ ಕೆಲಸವನ್ನು ಮಾಡಿದ್ದಾರೆ.
ಅಭ್ಯರ್ಥಿಯಾಗಿರ್ತಕ್ಕಂಥ ಡಿ.ಟಿ. ಶ್ರೀನಿವಾಸ್ ಅವರನ್ನು ಬೆಂಬಲಿಸಿ ಶೋಷಿತ ಸಮುದಾಯಗಳ ಒಕ್ಕೂಟ ಈ ಕ್ಷೇತ್ರದ ವ್ಯಾಪ್ತಿಯ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಶಿಕ್ಷಕರನ್ನ ಅವರಿಗೆ ಮನವಿ ಮಾಡಿಕೊಂಡು ಓಟ್ ಹಾಕ್ಬೇಕಂತ ಕೇಳ್ಕೊಳ್ತೇವೆ. ಅದ್ರ ಭಾಗವಾಗಿ ತುಮಕೂರಲ್ಲೂ ಕೂಡ ಈ ಥರದೊಂದು ಸಭೆಯನ್ನು ಇವತ್ತು ಆಯೋಜನೆ ಮಾಡಿದ್ವಿ. ಈ ನಮ್ಮ ಸಭೆಗೆ ಬಂದಿರತಕ್ಕಂಥ ಒಕ್ಕೂಟದ ಎಲ್ಲ ಸದಸ್ಯರಿಗೆ ಅತ್ಯಂತ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತೀನಿ ಮತ್ತು ನಿಮಗೂ ಸ್ವಾಗತವನ್ನು ಬಯಸ್ತೀನಿ. ಈಗ ಚುನಾವಣೆ ನಡೀತಾ ಇರ್ತಕ್ಕಂಥದ್ದು ಡಿ.ಟಿ. ಶ್ರೀನಿವಾಸ್ ವರ್ಸಸ್ ಬಿಜೆಪಿ ಅಭ್ಯರ್ಥಿ, ಬಿಜೆಪಿ ಮತ್ತು ಜೆಡಿಎಸ್ ಅಭ್ಯರ್ಥಿ ವೈ.ಎ. ನಾರಾಯಣಸ್ವಾಮಿ ವಿರುದ್ಧ ಮುಖ ಅಂದರೆ ನೇರ ನೇರ ಸ್ಪರ್ಧೆ ಏರ್ಪಟ್ಟಿದೆ. ನಾವೆಲ್ಲರೂ ಕೂಡ ಎಲ್ಲ ಶೋಷಿತ ಸಮುದಾಯಗಳು, ವಿಶೇಷವಾಗಿ ಎಲ್ಲ ದಲಿತ ಸಂಘಟನೆಗಳು ಮತ್ತು ಎಲ್ಲ ಜಾತಿಗಳು, ಅಂದರೆ ಜಾತಿ ಅಂತಲ್ಲ, ಎಲ್ಲ ಶೋಷಿತರು DTS ಅನ್ನ ಬೆಂಬಲಿಸಬೇಕಂತ ತೀರ್ಮಾನ ಮಾಡಿದ್ವಿ. ಹಂಗಾಗಿ ಅವ್ರ ಪರವಾಗಿ ಎಲ್ಲ ಅಲ್ಲೇ ಇದೆ. ಕಳೆದ ಬಾರಿ ಗೆದ್ದಿರ್ತಕ್ಕಂಥ, ಕಳೆದ ಮೂರು ಬಾರಿ ಗೆದ್ದಿರ್ತಕ್ಕಂಥ ಅಭ್ಯರ್ಥಿ, ಬಿಜೆಪಿ ಅಭ್ಯರ್ಥಿ, ಅವ್ರದ್ದು ಕಾಂಟ್ರಿಬ್ಯೂಷನ್ ಏನಂತಂದ್ರೆ ಬಹುಶಃ ನೀವು ಎಲ್ಲೂ ಕಾಂಟ್ರಿಬ್ಯೂಷನ್ ಇಲ್ಲ. ಚುನಾವಣಾ ಸಂದರ್ಭದಲ್ಲಿ 6 ವರ್ಷದಲ್ಲಿ 5 ವರ್ಷ, 5.5 ವರ್ಷ ಆದ್ಮೇಲೆ ಅವರು ಅಖಾಡಕ್ಕೆ ಬರ್ತಾರೆ. ಆ ನಂತರ ಅವ್ರು ಮರೆ ಆಗ್ತಾರೆ, ತಿರ್ಗಿ 5 ವರ್ಷಕ್ಕೆ ಬರಲ್ಲ. ಅಲ್ಲಿಗೆ ಒಂದು ಮೂರು ಟರ್ಮ್ ಆಗಿದೆ. ಈ ಟರ್ಮು ಎಲ್ಲ ಶಿಕ್ಷಕರು ಬದಲಾವಣೆ ಬಯಸಿದ್ದಾರೆ. ನಾವೆಲ್ಲ ಹೋದ ಕಡೆಯಲ್ಲೂ ಕೂಡ ಬದಲಾವಣೆ ಹೇಳಿರೋದ್ರಿಂದ ಬಹುಶಃ DTSಗೆ ಬೆಂಬಲಿಸಬೇಕು ಅಂತ.